ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ ಅವ್ರಿಗೆಲ್ಲ ಹ್ಯಾಪಿ ಬರ್ಡೇ. ಇವತ್ತು ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ಕೋತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಎಸ್ ಸೂಪರ್ ಟೈಮ್ಗೆ ಸ್ವಾಗತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತೇನು ಮಾಡ್ತಾಯಿದ್ದೀನಿ ಅಂತಂದರೆ ಚಿಲ್ಕವರೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಚಿಲ್ಕವರೆ ಅಂತ ಅಂದರೆ ಹಸಿ ಅವರೆಕಾಯಿ. ಇದಕ್ಕೆ ಬೇಕಾಗಿರೋ ಸಾಂಬಾರು ಮಾಡ್ಲಿಕ್ಕೆ ಬೇಕಾಗಿರೋ ಐಟಮ್ ಅಂತ ಅಂದರೆ ಕಾಯಿ, ಕಡಲೆ, ಚಕ್ಕೆ ಲವಂಗ, ಈರುಳ್ಳಿ, ಟೊಮೊಟೊ, ಖಾರ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಳು. ಇದ್ರ ಜೊತೆ ಆಲೂಗೆಡ್ಡೆ ಕೂಡ ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ ಕೂಡ ಬೇಕು ಸಾಂಬಾರು ಮಾಡಲಿಕ್ಕೆ. ಈಗ ಬನ್ನಿ ಫಸ್ಟಿಗೆ ಈರುಳ್ಳಿ ಮತ್ತು ಖಾರ ಪುಡಿನ ರುಬ್ಕೊಳ್ಳೋಣ. ಈರುಳ್ಳಿ ಇದು ಎರಡು ಮೀಡಿಯಮ್ ಸೈಜಿಂದ ಎರಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಖಾರ ಪುಡಿನ ಫಸ್ಟ್ ರುಬ್ಕೊಳ್ಳೋಣ. ಖಾರ ಪುಡಿ ಬಂದ್ಬಿಟ್ಟು ಎರಡು ಟೇಬಲ್ ಸ್ಪೂನ್ ಖಾರ ಪುಡಿ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಖಾರ ಪುಡಿ ಹಾಕಬೇಕು. ಇದು ಖಾರ ರುಬ್ಬಿದಾಗಿದೆ, ಇದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಇದೇ ಪಾತ್ರೆಗೆ ಕಾಯಿ ಮಸಾಲೆ ಹಾಕ್ಕೊಳ್ಳೋಣ. ಈಗ ಇನ್ನೊಂದು ಮಸಾಲೆ ರುಬ್ಬಕ್ಕೆ ಕಾಯಿ, ಕಡಲೆ, ಟೊಮೊಟೊ ಎಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ರುಬ್ಕೋಬೇಕು. ಇದನ್ನು ಇವಾಗ ರುಬ್ಕೊಳ್ಳೋಣ. ಇವಾಗ ಕಾಯಿ ಮಸಾಲೆನೂ ರುಬ್ಬಾಗಿದೆ. ಈರುಳ್ಳಿ ಖಾರ ಪುಡಿ ಸಪ್ರೇಟ್ ರುಬ್ಕೋಬೇಕು, ಮತ್ತು ಕಾಯಿ, ಕಡಲೆ, ಟೊಮೊಟೊ, ಚಕ್ಕೆ ಲವಂಗ ಇದು ಸಪ್ರೇಟ್ ರುಬ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ಬನ್ನಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇವಾಗ ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ಎಣ್ಣೆ ಕೂಡ ಹಾಕಿದ್ದೀನಿ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಕಾದಿದೆ, ಹೊಗೆ ಬರ್ತಾಯಿದೆ. ಇವಾಗ ಖಾರ ಹಾಕೋಣ. ರುಬ್ಬಿರ್ದೀವಲ್ಲ ಆ ಖಾರ ಹಾಕೋಣ ಫಸ್ಟು. ಖಾರ ಹಾಕಿದ್ದೀನಿ. ಇದು ಚೆನ್ನಾಗಿ ಹಸಿ ಖಾರ ಬೆಂದಿದ್ದಾಗಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಖಾರ, ಮಸಾಲೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಕಾಳು ಹಾಕೋಣ. ನೋಡಿ, ಕಾಳು ಹಾಕಿದ್ದಾಯಿತು. ಇವಾಗೇನೆ ಆಲೂಗೆಡ್ಡೆ ಕೂಡ ಹಾಕೋಣ. ಆಲೂಗೆಡ್ಡೆ ಕೂಡ ಹಾಕಾಯಿತು. ಆಲೂಗೆಡ್ಡೆನ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಬೇಕಂದರೆ ಒಂದು ಸಣ್ಣ ಲೋಟ ನೀರು ಹಾಕೋಣ. ಇವಾಗ ನೋಡಿ, ಸ್ವಲ್ಪ ನೀರು ಕೂಡ ಹಾಕಿದ್ದೀನಿ. ಈ ಅದಕ್ಕೆ ಬರಬೇಕು. ಇವಾಗ ಇದನ್ನು ಒಂದು ಐದು ನಿಮಿಷ ಬೇಯಲಿಕ್ಕೆ ಬಿಡೋಣ. ಕಾಳು, ಆಲೂಗೆಡ್ಡೆ ಮತ್ತು ಖಾರ ಎಲ್ಲ ಮಿಕ್ಸಾಗಿ ಒಂದು ಎರಡು ನಿಮಿಷ ಇಲ್ಲ ಐದು ನಿಮಿಷ ಬೇಯಬೇಕೀಗ. ಇದು ಬೇಯಲಿ. ನೋಡಿ, ಇವಾಗ ಖಾರ ಇದು ಬೆಂದಿದ್ದಾಗಿದೆ. ಈಗ ಇದಕ್ಕೆ ಕಾಯಿ ಮಸಾಲೆ ಕೂಡ ಹಾಕೋಣ.
ಕಾಯಿ ಮಸಾಲೆ ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ಮೇಲೆ ಇದನ್ನು ಒಂದು ಐದು ನಿಮಿಷ ಬೇಯಕ್ಕೆ ಬಿಡಬೇಕು. ಇದು ಕಾಯಿ ಮಸಾಲೆದು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಸ್ವಲ್ಪ ಬೇಯಿಸೋಣ. ಕಾಯಿ ಮಸಾಲೆ ಹಾಕಿದ್ಮೇಲೆ ಸ್ವಲ್ಪ ನೀರು ಕೂಡ ಹಾಕೋಣ. ನೀರು ಹಾಕಿದ್ಮೇಲೆ ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಇದು ಕಾಯಿ ಮಸಾಲೆದು ಬೇಯಿಸೋಣ. ಆಮೇಲೆ ನೀರು ಮತ್ತು ಉಪ್ಪು ಹಾಕೋಣ. ನೋಡಿ, ಕಾಯಿ ಮಸಾಲೆ ಕುದೀತಾ ಇದೆ. ಇದನ್ನು ಅವಾಗವಾಗ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲ ಅಂತ ಅಂದರೆ ಕಾಳು ತಳ ಹಿಡಿಯುತ್ತೆ, ಅಂದರೆ ಸೀದೆ ಸೀಕಂಡಂಗೆ ಆಗುತ್ತೆ. ಅದಕ್ಕೋಸ್ಕರ ಅವಾಗವಾಗ ಇದನ್ನು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗಿದು ಹಸಿ ವಾಸನೆ ಹೋಗಿದೆ, ಸಾಂಬಾರು ಬೆಂದಿದೆ. ಇವಾಗ ಉಪ್ಪು ಹಾಕೋಣ ಇದಕ್ಕೆ. ಉಪ್ಪು ನಿಮಗೆ ಎಷ್ಟು ಅನಿಸುತ್ತೆ ಅಷ್ಟು ಹಾಕಿ. ನನಗೆ ಸ್ಪೂನ್ ಲೆಕ್ಕದಲ್ಲಿ ಹಾಕಕ್ಕೆ ಬರಲ್ಲ, ನನಗೇನಿದ್ರು ಕಣ್ಗುರ್ತಿಗೆ ಹಾಕೇ ರೂಢಿ. ಇಷ್ಟು ಸಾಂಬಾರಿಗೆ ಎಷ್ಟು ಬೇಕಂತ ನಾನು ಕಣ್ಗುರ್ತಲ್ಲಿ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಥರ ಅಡ್ಜಸ್ಟ್ ಆಗಿದೆ ಆ ಥರ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ನಾನು. ಅಷ್ಟು ಸಾಂಬಾರಿಗೆ ಅಷ್ಟು ಉಪ್ಪು ಬೇಕು. ಈಗ ಉಪ್ಪು ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಾಂಬಾರು ಬೆಂದು ಗಟ್ಟಿಯಾಗಿದೆ. ಈಗ ಅದಕ್ಕೆ ನೀರು ಮಿಕ್ಸ್ ಮಾಡಿ ನಮಗೆ ಎಷ್ಟು ಹದ ಬೇಕೋ ಅಷ್ಟು ಅದಕ್ಕೆ ಸಾಂಬಾರು ಮಾಡ್ಕೊಳ್ಳೋಣ. ಇವಾಗ ನೀರು ಹಾಕ್ತಾಯಿದ್ದೀನಿ ನಾನು. ನೀರು ಹಾಕಿದ್ಮೇಲೆ ಅದನ್ನು ಬೇಯಕ್ಕೆ ಬಿಟ್ಬಿಡಬೇಕು. ಕಾಳು ಮತ್ತು ಆಲೂಗೆಡ್ಡೆ ಬೇಯೋ ಗಂಟ ಇದನ್ನು ಸ್ವಲ್ಪ ಅವಾಗವಾಗ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಇದು ಫುಲ್ ಎಲ್ಲ ರೆಡಿಯಾಗಿದೆ. ಈಗ ಕಾಳು ಮತ್ತು ಆಲೂಗೆಡ್ಡೆ ಬೇಯಕ್ಕೆ ಬಿಡಬೇಕಷ್ಟೆ. ಇವಾಗ ಇದು ಸಾರು ಫುಲ್ ಕಂಪ್ಲೀಟ್ ಆಗಿದೆ. ಇದಕ್ಕಿನ್ನೇನು ಮಾಡೋಂಗಿಲ್ಲ. ಇದು ಇವಾಗ ಬೇಯಬೇಕು. ಕಾಳು ಮತ್ತು ಆಲೂಗೆಡ್ಡೆ ಬೇಯೋವರೆಗೂ ಇದನ್ನು ಸಾಂಬಾರು ಬೇಯಿಸಬೇಕು. ನೋಡಿ, ಕಾಳು ಮತ್ತು ಆಲೂಗೆಡ್ಡೆ ಬೇಯಬೇಕು. ಅಲ್ಲಿವರೆಗೂ ಇದನ್ನು ಸ್ವಲ್ಪ ಇವಾಗ ಬೇಯಿಸ್ಕೊಳ್ಳೋಣ. ನೋಡಿ, ಸಾಂಬಾರು ಕುದೀತಾ ಉಂಟು. ಕಾಳು ಆಲೂಗೆಡ್ಡೆ ಕೂಡ ಬೆಂದಿದೆ. ತೋರಿಸ್ತೀನಿ ನಿಮಗೆ. ನೋಡಿ, ಕಾಳು ಬೆಂದೋಗಿದೆ, ಆಲೂಗೆಡ್ಡೆ ಕೂಡ ಬೆಂದಿದೆ. ಸಾಂಬಾರಿದು ಆಯಿತು. ಅನ್ನ ಸಾಂಬಾರು ರೆಡಿ ಇದೆ. ನೋಡಿ, ಚಿಲ್ಕವರೆಕಾಳು ಸಾಂಬಾರು ಅನ್ನ ರೆಡಿ ಟು ಈಟ್. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching video.